ಚಿಕ್ಕೋಡಿಯಲ್ಲಿ ವಿಜೃಂಭಣೆಯಿಂದ ಜರುಗಿದ ಮೇದಾರ ಕೇತಯ್ಯ ಜಯಂತಿ. ಪಟ್ಟಣದಲ್ಲಿ ಇವತ್ತು ಶಿವಶರಣ ಮೇದಾರ ಕೇತಯ್ಯನವರ ಎಂಟುನೂರ ತೊಂಬತ್ನಾಲ್ಕನೆಯ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ಜರುಗಿತು. ಪ್ರಾರಂಭದಲ್ಲಿ ಮೇದಾರ ಕೇತಯ್ಯ ಅವರ ಭಾವಚಿತ್ರದ ಮೆರವಣಿಗೆಯು ಸಕಲ ವಾದ್ಯಮೇಳದೊಂದಿಗೆ ಸುಮಂಗಲಿಯರ ಕುಂಭದೊಂದಿಗೆ ಚಿಕ್ಕೋಡಿ ಪಟ್ಟಣದಾದ್ಯಂತ ಜರುಗಿತು. ಮೇದಾರ ಕೇತಯ್ಯ ಭವನದಿಂದ ಪ್ರಾರಂಭವಾದ ಮೆರವಣಿಗೆಯು ಅಂಕಲಿಕೂಟ ಮತ್ತು ಹುದ್ದಾರ್ಗಲ್ಲಿ, ಗುರುವಾರಪೇಟೆ ಹೀಗೆ ಬಸವೇಶ್ವರ ವೃತ್ತದವರೆಗೆ ಅತ್ಯಂತ ವಿಜೃಂಭಣೆಯಿಂದ ಸಾಗಿತು. ಈ ವೇಳೆ ಶ್ರೀ ಜಗದ್ಗುರು ಬಸವೇಶ್ವರ ಅವರ ಭಾವಮೂರ್ತಿಗೆ ಹಾರ ಹಾಕಿ ನಮಸ್ಕರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀ ಜಗದ್ಗುರು ಬಸವಣ್ಣನವರ ಹಾಗೂ ಮೇದಾರ ಕೇತಯ್ಯನವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಕಾಡಾಪುರ ಗ್ರಾಮದ ಸಿದ್ದಾರೂಢ ಮಠದ ಶ್ರೀ ರಾಜಯೋಗಿ ನಾಗಲಿಂಗ ಮಹಾಸ್ವಾಮೀಜಿಯವರು ಮಾತನಾಡಿ, ಕೇತಯ್ಯನವರು ಹನ್ನೆರಡನೆಯ ಶತಮಾನದ ಶ್ರೇಷ್ಠ ವಚನಕಾರ ಹಾಗೂ ಶರಣರು. ಬಿದಿರು ಬುಟ್ಟಿ, ಮೋರು ಮುಂತಾದವುಗಳನ್ನು ಮಾಡಿ ಇದರ ಕಾಯಕದ ಹಣದಿಂದ ದಾಸೋಹ ನಡೆಸಿ ಪವಿತ್ರ ಜೀವನವನ್ನು ನಡೆಸಿಕೊಂಡು ಹೋಗುತ್ತಿದ್ದ ಶರಣರು. ವೀರಶೈವ ತತ್ವವನ್ನು ಅನುಸರಿಸಿ ಜನರಿಗೆ ಬೋಧಿಸಿದವರು. ಶರಣ ಸಿದ್ಧಾಂತವನ್ನು, ವಚನಗಳನ್ನು ಪಸರಿಸಿದವರು ಎಂದರು. ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಪುರಸಭೆ ಸದಸ್ಯರು ನಾಗರಾಜ್ ಮೇದಾರ್ ಅವರು ಮಾತನಾಡಿದರು. ನಂತರ ಉನ್ನತ ಮಟ್ಟದಲ್ಲಿ ಉತ್ತೀರ್ಣ ಅಂಕ ಪಡೆದ ಮೇದಾರ ಸಮಾಜದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಸತ್ಕಾರ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ನಾಗರಾಜ್ ಮೇದಾರ್, ಅಶೋಕ್ ಮೇದಾರ್, ಶಂಕರ್ ಮೇದಾರ್, ಚಂದ್ರಕಾಂತ್ ಬುರುಡ, ಬಾಬು ಬುರುಡ, ಶಂಕರ್ ಬುರುಡ, ರಾಘವೇಂದ್ರ ಬುರುಡ, ದೀಪಕ್ ಬುರುಡ, ಪಾಪು ಮೇದಾರ್ ಸೇರಿದಂತೆ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಶ್ರೀ ಮೇದಾರ ಕೇತಯ್ಯ ಎಂಟುನೂರ ತೊಂಬತ್ನಾಲ್ಕನೇ ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತು ಬೆಳಗ್ಗೆಯಿಂದ ಮೆರವಣಿಗೆ ಮೂಲಕ ಪ್ರತಿಯೊಂದು ಓಣಿಯಲ್ಲಿ ಹೋಗಿ ಯಶಸ್ವಿಯಾಗಿ ಈ ಮೆರವಣಿಗೆಯನ್ನು ಮುಗಿಸ್ಕೊಂಡು ನಮ್ಮ ಪರಮ ಪೂಜ್ಯ ರಾಜಯೋಗಿ ನಾಗಲಿಂಗ ಮಹಾಸ್ವಾಮಿಗಳು ಸಿದ್ದಾರೂಢ ಮಠ ಕಾಡಾಪುರ್ ಇವರ ನೇತೃತ್ವದಲ್ಲಿ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ನಾವು ಮೊದಲ ಚಿಕ್ಕೋಡಿ ಸಂಪಾದನಾ ಸ್ವಾಮೀಜಿಗಳಿಗೆ ಭೇಟಿಯಾಗಲು ಹೋದಾಗ ಅವರು ನಂದು ಯರನಾಳದಾಗ ಒಂದು ಕಾರ್ಯಕ್ರಮ ಐತಿ, ಅದನ್ನ ಮುಗಿಸ್ಕೊಂಡ ಸ್ವಲ್ಪ ನಂಗೆ ಬೇರೆ ಆಗ್ತೈತಿ, ನಾ ಬರತೇನಂತಂದ್ರು. ಮತ್ತ ನಾವು ವಿಚಾರ ಮಾಡಿದ್ವು, ಯಾಕಂದ್ರೆ ಪ್ರತಿ ವರ್ಷ ಒಂದು ಮಹಾಸ್ವಾಮಿಗಳನ್ನ ಕರ್ಕೊಂಡ ಇದೊಂದು ಜಯಂತಿ ಉತ್ಸವ ಮಾಡ್ಕೊತ ಬಂದೆವು. ಹಂಗ ನಮಗ ಅಪ್ಪಗಳ ರಾಜಯೋಗಿ ನಾಗಲಿಂಗೇಶ್ವರ ಮಹಾಸ್ವಾಮಿಗಳ ಒಂದು ಫೋನ್ ಕರೆಕ ಅಪ್ಪಗಳ ನಾ ಬರ್ತೇವು, ನೀವು ಬಂದು ಹೋಗ್ರಂದ್ರು. ಅದು ಒಂದ ಒಂದ ಮಾತಿಗೆ ಅವರು ಬಂದರು. ಅವ್ರಿಗೂ ನಮ್ಮ ಸಮಾಜ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಇದೊಂದು ನಮ್ಮ ಸಮಾಜಕ್ಕೆ ಪುರಸಭೆ ವತಿಯಿಂದ ಪ್ರತಿಯೊಂದು ವರ್ಷ ಬೇರೆ ಕೆಲಸಗಳು ನಾವು ಮಾಡ್ಕೋತ ಬಂದೆವು. ಅದೇ ತರ ಈ ವರ್ಷ ಆದ್ರೂ ಬಿ ನಮ್ಮ ಏನ್ ಸಮುದಾಯ ಭವನಕ್ಕ ಈಗಿನ ಬಣ್ಣ ಹಚ್ಚುವ ಕೆಲಸ ಐತಲ್ಲ, ಅದು ನಮ್ಮ ಪುರಸಭೆ ಅನುದಾನದಲ್ಲಿ ಆಗೈತಿ. ಅದು ಹೇಳಕ ಇಚ್ಛೆ ಪಡ್ತೀವಿ. ಮತ್ತ ಇನ್ನೂ ಒಂದು ವರ್ಷ ಐತಿ ಪುರಸಭೆ ಚುನಾವಣೆ, ಇನ್ನೂ ಒಂದು ವರ್ಷ ಐತಿ. ಇನ್ನೂ ಒಂದು ವರ್ಷದಾಗ ನಮ್ಮ ಸಮುದಾಯ ಭವನ ಮುಂದ ಒಂದ ಪತ್ರೆ ಶೆಡ್ ಒಂದ ಮಾಡಬೇಕು ಅನ್ನೋದ ನಮ್ದು ಒಂದ ಬಹಳ ಪ್ರಯತ್ನ ಐತಿ. ಅದು ಕೆಲಸ ಇನ್ನೂ ಒಂದು ಎಂಟತ್ತು ತಿಂಗಳು ಐತಿ, ಅಟ್ರೊಳಗ ಅದು ಒಂದು ಕೆಲಸ ನಾ ಮಾಡ್ತೇನೆ ಅಂತ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೇನೆ.
ಗೌರವನ ನೋಡಲಿ ಇನ್ನೇನ್ ಗೌರಿ ವ್ರತ ಮಾಡೋದಂತೆ. ಬಹಳ ಸುಂದರ ಹೇಳ್ತಾರೆ ಅವ್ರು ಗೌರಿ ವ್ರತ ಅಂತ. ಹಿಂಗ ಒಂದು ದಿವಸ ಕೈಲಾಸ ಪರ್ವತದೊಳಗ ಶಿವಪಾರ್ವತಿ ಕುಂತಾಗ ಎಲ್ಲ ಶಿವಗಣಗಳೆಲ್ಲ ಕುಂತಿದ್ರಂತೆ. ಎಲ್ಲಾರು ಆ ಕಡೆ ಈ ಕಡೆ ಹೆಂಗ್ ಕುಂತಿದ್ರು ಹೆಂಗ್ ಕುಂತಿದ್ರು ಬಹಳ ಸುಂದರವಾಗಿ. ಯಾಕಂತಂದ್ರ ಶ್ರೀ ಮಹಾದೇವ ಶಿವ ಶಾಂತ ಧ್ಯಾನ ಸ್ಥಿತಿ ಒಳಗೆ ಕುಂತಾಗ ಆ ಶಿವನನ್ನ ಎಲ್ಲಾ ಗಣಗಳು ಏನ್ ಮಾಡ್ತಿದ್ರ, ಹೊಗಳ್ತಿದ್ರು, ಕೊಂಡಾಡ್ತಿದ್ರು, ಸ್ತುತಿ ಮಾಡ್ತಿದ್ರು, ಸ್ತೋತ್ರವನ್ನ ಮಾಡ್ತಿದ್ರು. ಆ ಸಮಯಕ್ಕ ನಾರದ ಮಹರ್ಷಿಗಳು ಬಂದ್ರಂತ. ಯಾವ ಸಮಯಕ್ಕೆ? ಸ್ತುತಿ ಮಾಡುವಾಗ ಏನಂತಿದ್ರು? ಶಿವ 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 ಶಿವಾಯ ನಮಃ, ಶಿವ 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 ಶಿವಾಯ ನಮಃ, ಶಿವ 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 ಶಿವಾಯ ನಮಃ, ಶಿವಾಯ ನಮಃ ಅಂತ ಹೇಳಿ ಸ್ತುತಿ ಮಾಡ್ತಿದ್ರವರು. ಆ ಮಾಡುವಂತಹ ಸಮಯದೊಳಗೆ ನಾರದ ಮುನಿಗಳು ಬಂದಾಗ ಬಂದು, ಏ ಆದಿಶಕ್ತಿ ಮಹಾದೇವಿ, ಜಯಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್ ಅನ್ಕೊಂತ ನಾರದ ಮುನಿಗಳು ಬಂದಾಗ ಓಡ್ಕೊಂಡ್ ಬಂದು ಆ ತಾಯಿ ಜಗನ್ಮಾತೆಯ ಪಾದಗಳಿಗೆ ನಮನ ಮಾಡ್ತಾ ಇದ್ದಾರೆ. ಯಾರಿಗೆ? ಆದಿಶಕ್ತಿಗೆ ನಮಸ್ಕಾರ. ಬಹಳ ಸುಂದರ ಐತಿ, ಕೇಳಬೇಕಿದು. ನಮಸ್ಕಾರ ಮಾಡಿ, ಯಾಕಂತಂದ್ರ ಸಂಚಾರ ಮಾಡ್ತಿದ್ರು. ಈಗಿನ ಕತೆ ಟಿವಿ, ಮೊಬೈಲ್, ಫೋನ್ ಏನೋ ಇಲ್ಲಿ ಈಗ ನೀವು ಕೂತು ನೀವು ಎಲ್ಲಿ ಬೇಕಾದಲ್ಲಿ ಎಲ್ಲ ವಾರ್ತಾ ಕೇಳಬಹುದು, ಹೌದಾ, ನೋಡ್ಬಹುದು. ಆದ್ರ ಅವಾಗ ನಾರದ ಮುನಿಗಳು ಎಲ್ಲಾ ಲೋಕ ಸಂಚಾರ ಮಾಡಿದ್ರನ ಎಲ್ಲರಿಗೂ ತಿಳಿತಿತ್ತು. ಅವಾಗ ಅವರು ಬಂದು, ಜಗನ್ಮಾತ ಭೂಮಿ ಮೇಲೆ ಪಾಪ ಹೆಚ್ಚಾಗ್ಯದ, ಅದಕ್ಕಾಗಿ ಎಲ್ಲ ಸ್ತ್ರೀಯರಿಗೆ ನೀವೊಂದು ದಿವ್ಯ ಶಕ್ತಿಯನ್ನು ನೀಡಬೇಕು. ಅದಕ್ಕಾಗಿ ಮೊಟ್ಟ ಮೊದಲು ನೀನು ಗೌರಿ ವ್ರತವನ್ನ ಜನರ ಹಿತಕ್ಕಾಗಿ, ಎಲ್ಲ ಭೂಲೋಕದೊಳಗಿರ್ತಕ್ಕಂಥ ಎಲ್ಲ ಮಹಿಳೆಯರ ಉದ್ಧಾರಕ್ಕಾಗಿ, ಪತಿವ್ರತ ಧರ್ಮಕ್ಕಾಗಿ ಗೌರಿ ವ್ರತವನ್ನು ನೀವು ಮಾಡಬೇಕು ಅಂತಂದಾಗ, ನಾ ಆ ಗೌರಿ ವ್ರತವನ್ನ ಮಾಡ್ತೀನಿ, ಮಾಡ್ಬೇಕಾದ್ರೆ ಅದಕ್ಕೆ ಏನೇನ್ ಬೇಕು ಅಂತ ಕೇಳಿದ್ರು. ಅವಾಗ ನಾರದರು ಹೇಳಿದ್ರು, ತಾಯಿ ನನಗೇನ ನಿನಗೆ ಎಲ್ಲ ಗೊತ್ತೈತಿ, ಯಾಕ ಜಗನ್ಮಾತಾದಿ ಎಲ್ಲಾ ತಿಳ್ಕೊಂಡಿದಿ, ನಿನಗೇನ್ ಹೇಳ್ಬೇಕು, ಆದ್ರೂ ಸಹ ನಾ ಹೇಳ್ತೀನಿ ಅಂತ ಹೇಳಿದಾಗ ಆ ಬ್ರಾಹ್ಮಣನಾಗಿರ್ತಕ್ಕಂಥ ನಾರದ ಮುನಿ ಹೇಳ್ತಾ ಇದ್ದಾನ, ಏನೇನ್ ಬೇಕ್ರಿ? ಪೂಜಾ ಸಾಮಗ್ರಿಗಳು ಬೇಕು, ಬಳಿ ಬೇಕು, ಹೌದಿಲ್ಲ, ವಸ್ತ್ರಗಳು ಬೇಕು, ಹೌದ್ರೆ ಅಕ್ಕಿ ಬೇಕು, ಬೆಲ್ಲ ಬೇಕು, ಎಲ್ಲಾ ಹಾಲು ಮೊಸರು ಎಲ್ಲಾ ಬೇಕು. ಅದಷ್ಟು ಎಲ್ಲಾ ಕೂಡಿ ಕೊನೆಗೆ ಆ ಬಾಗಿನವನ್ನ ಕೊಡ್ಬೇಕಾದ್ರ ಮುಖ್ಯವಾಗಿ ಮರ ಬೇಕು ಅಂತ ಹೇಳಿ. ಮರ ಬೇಕು ಅಂದಾಗ ಆ ಮರ ಯಾವುದರಿಂದ ಆಗಿರ್ಬೇಕು ಅಂದ್ರೆ ಬಿದಿರಿನ ಮರ ಬೇಕು ಅಂತ ಹೇಳಿದ. ಯಾರೇ? ನಾರದ ಮುನಿ. ಬಿದಿರಿನ ಮರ, ಬಿದಿರಿನ ಮರ ಆಗಿರ್ಬೇಕು. ದೇವಿ ಅಂದ್ರು, ನಿನಗ ಬಂಗಾರದ ಮರ ಕೊಡಕ ಬಂಗಾರದ ಮರ ಕೊಟ್ರೆ ಆಗುದಿಲ್ಲ ಅಂತ ಕೇಳಿದ್ರು. ಯಾಕ್ರಿ? ಬಂಗಾರ ಏನ್ ಕಮ್ಮಿ ಇದ್ದಿದ್ದಿಲ್ಲ, ಬಂಗಾರದ ಮರ ಕೊಟ್ರೆ ನಡೆದಿಲ್ಲ ಅಂತ. ಬಂಗಾರದ ಮರ ಮಾನ್ಯ ಮಾನ್ಯ ಅಲ್ಲ ಅದು. ಯಾವ ಮರ ಬೇಕ್ರಿ ಅದಕ್ಕ? ಬಿದಿರಿನ ಮರ ಬೇಕು. ಬಿದಿರು ಎಷ್ಟು ಚಂದ ಐತಿ ನೋಡ್ರಿ. ಬಿದಿರು ನಾನಾರಿಗಲ್ಲದವರು, ಬಿದಿರು ನಾನಾರಿಗಲ್ಲದವರು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ. ಹೌದ್ರಿ? ಬಿದಿರು ನಾನಾರಿಗಲ್ಲದವರು. ಮಕ್ಕಳು ಹುಟ್ಟಿದಾಗ ತೊಟ್ಟಿಲಾದೆ, ಹೆಣ್ಣು ಮಕ್ಕಳಿಗೆ ಕೇರಲು ಮರವಾದೆ. ಹೌದ್ರಿ? ಮನೆಗೆ ಜಂತಿಯಾದೆ. ಹೌದ್ರಿ? ಕುಂಡ್ರಾಕ ಕುರ್ಚಿಯಾದೆ. ಏನೆಲ್ಲ ಆಯ್ತು ಹುಟ್ಟು ಅಂತ ಹಿಡ್ಕೊಂಡು ಕೊನೆಗೆ ನೀವು ಹೋಗಬೇಕಾದ್ರೆ ಯಾತ್ರ ಹೋಗಿರ್ತೈತಿರ್ಲ, ಹಾ ಲಾಸ್ಟ್ ನೋಡಿ ಎಷ್ಟು ಸುಂದರ ಐತಿ. ಹುಟ್ಟುವಾಗ ಬಿದಿರ್ಬೇಕು, ಲಾಸ್ಟ್ ಕಳ್ಸುವಾಗೂ ಬಿದಿರಬೇಕು. ಹೇಳಿಲ್ರಿ, ದೇವರ ಒಯ್ಯಾಕು ಬಿದಿರ್ಬೇಕು, ದೆವ್ವ ಒಯ್ಯಾಕು ಬಿದಿರ್ಬೇಕು. ಬಿದಿರಿಲ್ದ ಏನೂ ಇಲ್ಲ. ಅದಕ್ಕಾಗಿ ಹೇಳಿದ್ರು ಏನಂತಂದ್ರ ಬಿದಿರಿನ ಮಹತ್ವ ಬಹಳ ಐತಿ. ಮತ್ತು ಆ ಬಿದಿರ್ ಬೇಕಲ್ಲ, ಏನ್ ಮಾಡ್ಬೇಕು ಅಂತಂದಾಗ ಆ ಬಿದಿರು ಎಲ್ಲಿ ಐತಿ ಅಂತ ಕೇಳಿದ್ರೆ ಅದ್ರೆಲ್ಲ ಆ ಪರಮಾತ್ಮನಿಗೆ ಗೊತ್ತೈತಿ. ಶಿವನನ್ನ ಕೇಳುವಂದಾಗ ಶಿವನಲ್ಲಿ ಬೇಡ್ಕೊಳ್ತಾ ಇದ್ದಾಳ ಯಾರು? ಪಾರ್ವತಿ ಬೇಡ್ಕೊ, ಹೇ ಪರಮಾತ್ಮ, ನಾನು ಗೌರಿ ವ್ರತವನ್ನ ನಾನು ಮಾಡಬೇಕು, ಅದಕ್ಕಾಗಿ ನನಗೆ ಬಿದಿರ್ಬೇಕು ಅಂದಾಗ ಶಿವ ಹೇಳ್ತಾನ, ತನ್ನ ಕೊರಳಲ್ಲಿರ್ತಕ್ಕಂಥ ವಾಸುಕಿಯನ್ನ ಹೇಳ್ತಾನ ವಾಸುಕಿಗೆ, ಹೇ ವಾಸುಕಿ, ನೀ ಹೋಗಿ ಆಂಧ್ರ ಪ್ರದೇಶದ ಮಹೇಂದ್ರ ಪರ್ವತದ ಮೇಲೆ ಹೋಗಿ ನೀ ಅಲ್ಲಿ ಬಿದಿರಾಗು ಅಂತಂದಾಗ ಎಲ್ಲಿ? ಆಂಧ್ರ ಪ್ರದೇಶದ ಮಹೇಂದ್ರ ಪರ್ವತ ಐತಿ, ಒಂದು ಬೆಟ್ಟ ಐತಿ. ಆ ಬೆಟ್ಟದ ಮೇಲೆ ಮೊಟ್ಟ ಮೊದಲು ಈ ಭೂಮಿ ಮೇಲೆ ಹುಟ್ಟಿದ ಬಿದರ್ ಅಂತಂದ್ರೆ ಎಲ್ಲಿ ಹೇಳ್ರಿ? ಆಂಧ್ರ ಪ್ರದೇಶದ ಮಹೇಂದ್ರಗಡದೊಳಗೆ. ಅಲ್ಲಿ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಮಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತನ್ನಮಾಮಿ. ಚಿದಂಬರ ಮಠಾಧೀಶಂ ಸಿದ್ಧಾರೂಢೈತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪ್ರಥಮದಲ್ಲಿ ಸದ್ಗುರು ಗಿರಿಮಲ್ಲಿಕಾರ್ಜುನ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣೆದು ಜಗದಾದಿ ಜಗದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗಜ್ಯೋತಿ ಬಸವನವರಲ್ಲಿ ವಂದಿಸಿ, ಸಕಲ ಸಂತ ಮಹಾತ್ಮರಲ್ಲಿ ವಂದಿಸಿ, ಇವತ್ತಿನ ಇದು ಎಂಟುನೂರ ತೊಂಬತ್ನಾಲ್ಕನೇ ಜಯಂತಿ ಉತ್ಸವ.
ಶರಣರಲ್ಲಿ ಮಹಾಶರಣರಾಗಿರ್ತಕ್ಕಂಥ ಮೇದಾರ ಕೇತಯ್ಯನವರು ಮತ್ತು ಸಾತವ್ಯ ಅಂತ ಹೇಳಿ ಬಹಳ ಅಪರೂಪದ ದಂಪತಿಗಳಿವರು. ಸತಿಪತಿ ಕೂಡಿ ಮಾಡಿದ ಭಕ್ತಿ ಶಿವನಿಗೆ ಹಿತವಪ್ಪುದು ಅಂತ ಕರೀತಾರೆ. ಅವರ ಚರಿತ್ರೆಯೊಳಗೆ ಎಂಥ ಸುಂದರ ಒಂದು ಗಳಿಗೆಗಳು ಬರ್ತಾವಂತಂದ್ರ, ಗಂಡ ಮತ್ತು ಹೆಂಡತಿ ಯಾವ ರೀತಿ ಕೂಡಿ ಬಾಳಬೇಕು, ಕಷ್ಟ ಸುಖಗಳಲ್ಲಿ ಯಾವ ರೀತಿ ಹೊಂದಾಣಿಕೆ ಇರಬೇಕು, ಜೀವನವನ್ನ ಭಗವಂತನಿಗೆ ಯಾವ ರೀತಿ ಸಮರ್ಪಣೆ ಮಾಡಬೇಕಂತ ತಿಳ್ಕೊಬೇಕಾದ್ರೆ ನೀವು ಯಾವ ಧಾರಾವಾಹಿ ನೋಡಕ್ ಹೋಗ್ಬೇಡ್ರಿ. ಏನ್ ನೋಡ್ಬೇಕು? ಪಾಪ ಅವ್ರು ಮಾಡ್ಯಾರ, ನಾ ಆಗಲೇ ನೋಡಿ. ಇದನ್ನ ಎಷ್ಟು ಜನ ಓದಿರಿ ನೀವು? ಬಹಳ ಸುಂದರ ಮಾಡ್ಯಾರ ಅವ್ರು. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ಒಳಗ ಸ್ಮರಣ ಸಂಚಿಕೆ ಅಂತೇಳಿ. ಅದೇಂತಾರಲ್ಲ, ಚಿಕ್ಕದಾದರೂ ಚೊಕ್ಕವಾಗಿ ಇದ್ರೊಳಗ ಮೇದಾರ ಸಮಾಜದ ಉದ್ಭವ ಯಾವ ರೀತಿ ಆಯಿತು ಸ್ಕಂದ ಪುರಾಣದೊಳಗ ಬರೀತಾರ. ನಮಗ್ ಗೊತ್ತಿಲ್ಲ, ನಮಗ ನಾವ್ ಯಾವಾಗ ಎದ್ದೇವ ಅನ್ನೋದು ನಮಗ್ ಗೊತ್ತಿಲ್ಲ. ಇನ್ನೇನು ಹೇಳೋಣ್ರಿ ನಮ್ಮ ಚರಿತ್ರೆ? ಹೌದ್ರಿ, ನಾವು ಯಾವಾಗ ಹೇಳ್ತೇವೆ ಅನ್ನೋದು ನಮ್ಗ ಗೊತ್ತಿಲ್ಲ, ಇನ್ಯಾವಾಗ ಹೇಳೋಣ? ಎಷ್ಟು ಸುಂದರ ಅವ್ರ ಬುಕ್ ತೋರಿಸಿದ್ರ ನನಗ. ಬುಕ್ ಒಂದ್ಸಲ ಓದ್ರಿ. ಯಾಕೆ ಓದ್ರಿ ಅಂತ ಕೇಳಾಕತ್ತೀನಿ ಅಂತಂದ್ರ ನಿಮಗ್ ಗೊತ್ತಿರ್ಬೇಕು ಎಷ್ಟು ಸುಂದರವಾಗಿ, ಎಷ್ಟು ಮಹತ್ವವಾಗಿ, ಯಾವುದ್ರ ಸಲುವಾಗಿ ನಮ್ಮ ಈ ಸಮುದಾಯ ಹುಟ್ಕೊಂತು ಅಂತ ಕೇಳಿದ್ರ, ಆ ಆದಿಶಕ್ತಿ ಮಹಾಶಕ್ತಿ ಪಾರ್ವತಿ ದೇವಿ ಒಂದು ಸಲ ಗೌರಿ ವ್ರತವನ್ನ ಮಾಡ್ತಿದ್ದಳೆ. ಯಾವ ವ್ರತ ರೀ? ಪ್ರಾಣ ಹೋಗೈತಿ ಅಂತಂದಾಗ ಆ ಮಡಿವಾಳ ಮಾಚಿದೇವರಿಗೆ ಎಂತ ಎಂತ ವಿಪರ್ಯಾಸ, ನಮ್ಮ ಈ ಒಂದು ಪ್ರಾಣವೇ ಹೋದಂತಾಯ್ತಲ್ಲ ಅಂತ ತಿಳ್ಕೊಂಡು ನಾವು ಏನು ಮಾಡಿದ, ಶಿವನಿಗೆ ಆಣಿ ಹಾಕ್ತಾ ಇದ್ದಾನೆ. ತನ್ನ ಹೆಗಲ ಮೇಲೆ ಇರ್ತಕ್ಕಂತ ಒಂದು ದೊಡ್ಡದಾಗಿರ್ತಕ್ಕಂಥ ಗಂಟೆ, ಆ ಗಂಟೆಯನ್ನ ಹಿಡಿದ, ಆ ಸರಪಳಿಯನ್ನ ಹಿಡಿದ ಮೂರ್ ನಾಲ್ಕು ಸುತ್ತ ಹಾಕಿ ಆಕಾಶಕ್ಕೆ ಹಾರಿಸ್ತಾನೆ. ಯಾರು? ಗಂಟೆಯನ್ನ. ಹೇಳ್ತಾನೆ ಶಿವನಿಗೆ, ಹೇ ಶಿವನೇ, ಕೇತಯ್ಯನ ಪ್ರಾಣ ಬರ್ಲಿಲ್ಲ ಅಂತಂದ್ರ ಬಸವಣ್ಣನ ಪ್ರಾಣ ಬರುದಿಲ್ಲ. ಬಸವಣ್ಣನ ಪ್ರಾಣ ಬರಬೇಕಾದ್ರ ಕೇತಯ್ಯನ ಪ್ರಾಣ ಬರಬೇಕು. ನಮ್ಮ ಈ ಕೇತಯ್ಯನ ಪ್ರಾಣ ಬಸವಣ್ಣನ ಪ್ರಾಣ ಬರ್ಲಿಲ್ಲ ಅಂತಂದ್ರ ನಿನಗೆ ಈ ನಮ್ಮ ಕಲ್ಯಾಣದ ಶರಣರ ಆಣೆ ಆದಿತ್ತು ಅಂತಂದಾಗ ಅವಾಗ ಶಿವ ಎಚ್ಚರಾದ. ಎಚ್ಚರಾದ ಅವಾಗ ಹೇಳ್ದ, ಆ ಬಂದಿರ್ತಕ್ಕಂಥ ಆತ್ಮಗಳನ್ನ ಕೇತಯ್ಯನಿಗೆ ಪ್ರಾಣ ಬಂತು. ಕೇತಯ್ಯನಿಗೆ ಪ್ರಾಣ ಬ ಯಾವಾಗ ಬಂತು ಅವಾಗ ಬಸವಣ್ಣನಿಗೆ ಪ್ರಾಣ ಬಂತು. ಬಸವಣ್ಣನಿಗೆ ಪ್ರಾಣ.
ಎಂತ ಲೀಲಾ ನೋಡ್ರಿ. ಸತ್ತು ಮತ್ತು ಬರ್ಬೇಕಾದ್ರ ಅವ್ರಲ್ಲಿ ಎಂತ ಶಕ್ತಿ ಇತ್ತಂತ. ನಾವು ನಿದ್ದೆ ಮಾಡಿ ಹೇಳ್ತೇವಲ್ಲ, ನಮ್ಗೆ ಗೊತ್ತಿಲ್ಲ. ಇನ್ನು ಒಬ್ಬರೊಂದು ಬಯಲು ಮಾಡಿದರಾಗಿ ಎಲ್ಲಾರು ಒಂದೊಂದು ಬಯಲಾಗಿ ಎಲ್ಲಾರು ಒಂದೊಂದು ಬಯಲನ್ನು ಮಾಡಿದ್ರು. ಗವರೇಶ್ವರ ಲಿಂಗದಲ್ಲಿ ನಿಶ್ಚಿಂತವಾಯಿತು. ಎಲ್ಲಾರು ಒಂದೊಂದು ಒಂದೊಂದು ಬಯಲು ಮಾಡಿಬಿಟ್ರು. ನಾನು ಆ ಗೌರೇಶ್ವರ ಲಿಂಗದಲ್ಲಿ ಬಯಲಾಗ್ತೀನಿ ಅಂತಂದ್ರು. ಆದ್ರೂ ಒಂದು ಮಾತು ಹೇಳಿದ್ರು ಅವ್ರು, ಏನಂತಂದ್ರ, ಇನ್ನೇನು ಸೂರ್ಯ ಮುಳುಗಲಿಕ್ಕೆ ಒಂದೇ ಗಂಟೆ ಐತಿ, ಒಂದೇ ತಾಸಿತ್ತು. ಆ ಒಂದು ತಾಸಿನ ವಿಚಾರ ಮಾಡಿದ್ರು, ನಾ ಏನಾದ್ರೂ ಇಲ್ಲೇ ಪ್ರಾಣವನ್ನು ಬಿಟ್ನಿ ಅಂತಂದ್ರ ನಾನು ನಿತ್ಯ ನಿಯಮವಾಗಿರ್ತಕ್ಕಂತಹ ಜಂಗಮನಿಗೆ ಉಣಿಸುವುದು ನನ್ನ ಕಾಯಕದ ಮಹತ್ವ ತಪ್ಪಿ ಹೋಗ್ತೈತಿ, ಅದು ಆಗಬಾರ್ದು. ಹಂಗ ಜಂಗಮರಿಗೆ ಇವತ್ತು ಉಣಿಸೇ ನಾನು ನನ್ನ ಜೀವವನ್ನ ಹೋಗಬೇಕು, ಹೋದ್ರೆ ಹೋಗ್ಲಿದು. ಆದ್ರೆ ಇವತ್ತು ಜಂಗಮ ಪಾದ ಪೂಜೆ ಅವರಿಗೆ ಪ್ರಸಾದ ನಾ ಮಾಡಿಸ್ಬೇಕು, ನನ್ನ ಜೀವ ಹೋಗಬಾರ್ದು ಅಂತ. ಯಾವ್ದ್ರ ಸಲುವಾಗಿ? ನಾವಾದ್ರ ಅಲ್ಲೊಂದಿಟ್ಟು ಆಸ್ತಿ ಇತ್ತು, ಇಲ್ಲೊಂದಿಟ್ಟಿತ್ತು, ಮುಂದಿನವ್ರಿಗೆ ಹೇಳಿಲ್ಲೋ ಅಂತ ಹೋಗ್ತಿರ್ತೇವೆ. ಅವ್ರು ನಿಮ್ಮನ್ನು ಬಿಡುದಿಲ್ಲ. ಮತ್ತೊಂದು ಐವತ್ ಸಾವಿರ ಇಮಿಷನ್ ಮಾಡಿ ಅವ್ ಹಿಂಗಾಗಿರ್ತತ್ರಿ. ಇನ್ನೇನು ಮುದುಕ ಹೊಂಟಿರ್ತದ, ಬರೇ ಅಹ್ ಅಹ್ ಮಾಡ್ತಿರ್ತತ್ತ, ಬರೇ ಬಾಯಿ ಹಿಂಗ ಹಿಂಗ್ ಮಾಡವ. ಮಗ ಅಂದ, ಏನ್ ನಮ್ಮಪ್ಪ ಏನ್ ಇಟ್ಟಾನೆ ಅಂಬಲ್ಲ, ಬಾಯಿ ಬರ್ವಾತು, ಯಾಕೆ ಬಾಯಿ ಹೋಗಿತ್ತೇನೋ, ಏನ್ರಿ ಹೇಳಾಕತ್ತಿರ್ಬೇಕು. ಅವ್ ಗಾಬರಿ ಆದ, ಎಲ್ಲರ ಎಟ್ರ ಸಂಪತ್ತು ಇಟ್ಟಿರ್ಬೇಕು, ಹೇಳಾಕತ್ತಿರ್ಬೇಕು, ಲಾಸ್ಟ್ ಬಾಯಿ ಬರ್ವಾತು. ಅವಾಗಿಂದ ಪಾಪ ಏನ್ ಮಾಡಕತ್ತಾನ, ಇಷ್ಟು ತರಾಸ್ ತಗೊಳಕತ್ತಾನ. ಯಾವ್ದು ಚಲೋ ಡಾಕ್ಟರ್ ತರ್ಸ್ಬೇಕಂತ ಚಿಕ್ಕೋಡಿ ಒಳಗೆ ಹೋಗಿ ಚಲೋ ಡಾಕ್ಟರ್ನವ್ರು ತಗೊಂಡ್ ಬಂದ ಡಾಕ್ಟರ್ಗೆ ಹೇಳಿದ್ರು, ಹೆಂಗರೆ ಮಾಡಿ ನಮ್ಮ ಅಪ್ಪ ಒಂದಿಟ್ಟು ಮಾತಾಡ್ಲಿ. ಡಾಕ್ಟರ್ ಅಂದ, ನೋಡು ಐವತ್ತು ಸಾವಿರ ರೂಪಾಯಿ ಒಂದೇ ಮಿಷನ್ ಐತಿ, ಆದ್ರೆ ಒಂದ ಮಾತ್, ಎಷ್ಟ್ರಿ, ಒಂದ ಮಾತ್, ಒಂದು ಶಬ್ದ ಮುಂದ ಹೋಗ್ಲಿ ಐವತ್ತು ಸಾವಿರ ರೂಪಾಯಿ ಖರೆ ಮಾತಾಡಿ ನಮ್ಮಪ್ಪ ಏನ್ ಹೇಳ್ತಾನೇನೋ ಹೇಳಿ. ಆತ ಒಂದು ಮಿಷನ್ ಮಾಡಿದ ಕರ ಕಸರಿ. ಭಕ್ತಿಯನ್ನು ಮಾಡುವ ಸಲುವಾಗಿ, ಶರಣರ ಮಹತ್ವವನ್ನು ತಿಳಿಸುವ ಸಲುವಾಗಿ ಯಾವ ರೀತಿ ಮಾಡಿದ ಅಂತ ಕೇಳಿದ್ರ, ಎದೆ ಒಳಗ ಬಿದಿರು ನಟ್ಟದ ರಕ್ತ, ರಕ್ತದಿಂದ ಇಡೀ ಶರೀರ ಎಲ್ಲ ತೋದದ, ಆದ್ರೂ ಸಹ ತನ್ನ ಭಕ್ತಿಯನ್ನು ಬಿಟ್ಟಿಲ್ಲ. ಸೂರ್ಯನಿಗೆ ಹೇಳಿದ, ಏ ಸೂರ್ಯ, ನೀ ಏನಾದ್ರ ಮುಳುಗಿದ್ದ ಕರೆ ಆದ್ರ ನನ್ನ ಜಂಗಮರ ಸೇವೆ ಆಗುವುದಕ್ಕಿಂತ, ಶರಣರ ಸೇವೆ ಆಗುವುದಕ್ಕಿಂತ ಮೊದಲು ನೀ ಏನಾದ್ರೂ ಮುಳುಗಿದೆ ಅಂತಂದ್ರ ಕಲ್ಯಾಣ ಶರಣರ ಆಣೆ ಆದಿತ್ತು ಅಂತಂದಾಗ ಸೂರ್ಯ ಮುಳುಗಲಿಲ್ಲ, ಹಂಗ ಇದ್ದಿದ್ದು, ಸೂರ್ಯ ಹಂಗ ನಿಂತಿತ್ತು.
ನಾವು ಬಹಳ ಆದ್ರ ಲೇಟ್ ಆತಂದ್ರೆ ಒಂದ್ ಒಂದಿಟ್ಟು ಊಟ ನಿಲ್ಸಕ್ ಆಗುದಿಲ್ಲ ನಮಗ. ಲಘು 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 ಅಂತೇವ್ ನಾವು, ಹೌದಿಲ್ರಿ? ಆದ್ರೆ ಅವ್ನು ಸೂರ್ಯನ ನಿಲ್ಸಿದ್ದ, ಹೌದ್ರೆ? ಆ ಬಿದಿರನ್ನ ಹಿಡ್ಕೊಂಡ ಹಂಗೆ ಇದಾಗ ಐತಿ ಬಿದಿರ, ಅದನ್ನ ಹಿಡ್ಕೊಂಡ ಬಿದಿರು ತಗೊಂಡ್ ಬಂದ. ಸಾತವ್ಯ ಮನೆಯ ಅಂಗಳದೊಳಗೆ ಕುಂತಿದ್ದಳು. ತಾ ತನ್ನ ಪತಿ ಎದಿ ಒಳಗ ಬಿದಿರ ಐತಿ, ರಕ್ತ ಸುಳ್ಳಾಕತ್ತೈತಿ, ಏನಾಯ್ತು ಅಂತ ಹೊಡ್ಕೊಂತ ಬಂದು ಗಂಡನನ್ನ ಕೇಳಿದಾಗ ಹೇಳ್ತಾ ಇದ್ದಾಳ, ಏ ಸಾತವ್ಯ, ನನ್ನ ಪ್ರಾಣ ಮುಖ್ಯ ಅಲ್ಲ, ನನ್ನ ಕಾಯಕ ಮುಖ್ಯ. ನಮ್ಮ ಕಾಯಕ ಮುಖ್ಯ. ಶರಣರ ತತ್ವ ಏನೈತಿ? ಕಾಯಕವೇ ಕೈಲಾಸ ಅಂತ ಐತಿ, ಕಾಯಕ ಮುಖ್ಯ ನಮಗ. ಅದನ್ನೇನೋ ಈ ಶರೀರದ ಚಿಂತೆ ಮಾಡಕ್ ಹೋಗ್ಬೇಡ, ಇದು ತಗೋ, ಬಿದಿರ್ ಮಾಡ್, ಬಿದಿರ್ ತಗೋ, ಬೇಗ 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 ನೀನು ಒಂದಿಷ್ಟು ಬುಟ್ಟಿ ಹೆಣಿ ಅಂತಂದ್ರು. ನೋಡ್ರಿ ಅಂತ ತಾಯಿ ಯಾವ್ದ್ರ ಸಲುವಾಗಿ ಯಾರ್ಯಾದ್ರ ಅಯ್ಯೋ ನಂದು ಗತಿ ಹೆಂಗ ಮುಂದಂತ ಅನ್ನೋದಿಲ್ರಿ. ಆದ್ರೆ ಸಾತವ್ಯ ಹಂಗನ್ನಿಲ್ಲ. ಹೇ ಪರಮಾತ್ಮ, ಹೇ ನನ್ನ ಪತಿಯೇ, ನೀ ಹೇಳ್ದಂಗ ಆಗ್ಲಿ ಅಂತ ತಿಳ್ಕೊಂಡ ಆ ಬಿದಿರುಗಳನ್ನ ತಗೊಂಡು ಬುಟ್ಟಿ ಮಾಡಿದ್ರೆ ಎರಡ ಬುಟ್ಟಿ ಅದು ಅವತ್ತು. ನೋಡ್ರಿ ಭಗವಂತ ಶಿವ ಹೆಂಗ್ ಪರೀಕ್ಷೆ ಮಾಡಕತ್ತಾನ. ಎರಡ ಬುಟ್ಟಿ ಅದು. ಆ ಬುಟ್ಟಿ ತಗೊಂಡು ಹೋಗಿ ಕಲ್ಯಾಣದೊಳಗೆ ಬೀದಿ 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 ತಿರುಗಾಡಿದ್ರು, ಯಾರು ಅವತ್ತು ಬುಟ್ಟಿಯನ್ನು ಖರೀದಿ ಮಾಡ್ಲಿಲ್ಲ. ದಿನ ಬುಟ್ಟಿ ಎಷ್ಟೋ ನಾಲ್ಕೈದು ಬುಟ್ಟಿ ಹೋಗ್ತಿದ್ರು, ಆದ್ರೆ ಬುಟ್ಟಿ ಖರೀದಿ ಮಾಡ್ಲಿಲ್ಲ. ಕೊನೆಗೆ ಒಬ್ರು ಎರಡು ಬುಟ್ಟಿ ತಗೊಂಡ್ರು, ಅವೇ ಕೊಟ್ರು. ಅದ್ರೊಳಗೆ ಅನ್ನ ಅಕ್ಕಿಗಳನ್ನ ತಗೊಂಡು ಬಂದ ಪ್ರಸಾದ ಮಾಡಿ ಎರಡು ಜಂಗಮರು ಹೊಂಟಿದ್ರು, ಕರ್ಕೊಂಡು ಬಂದು ಅವರಿಗೆ ಪ್ರಸಾದ ಮಾಡು. ಅಲ್ಲಿ ತನಕ ನಕ್ಕೋತನ ಇದ್ರು. ಅಲ್ಲಿ ತನಕ ನಕ್ಕೋತಿದ್ರು. ಯಾಕ? ಜಂಗಮರು ಉಣ್ಣಬೇಕು, ನನಗೆ ಹಿಂಗ ಆಗೈತಿ ಅಂತ ಗೊತ್ತಾದ್ರೆ ನಮ್ಮ ಮನೆಯೊಳಗೆ ಜಂಗಮರು ಉಣ್ಣುದಿಲ್ಲ, ಶರಣರು ಉಣ್ಣುದಿಲ್ಲ ಅಂತ ತಿಳ್ಕೊಂಡ ಹಂಗ ಇದ್ರು. ಯಾವಾಗ ಜಂಗಮರು ಉಂಡು ಹೊರಗೆ ಪಾದ ಇಟ್ರು, ಹೊತ್ತು ಮುಳುಗಿತ್ರಂತ, ಹೊತ್ತು ಮುಳುಗಿತ್ತು. ಅಲ್ಲಿ ತನಕ ಸೂರ್ಯ ಹಂಗ ಇದ್ದ. ಎಂತ ಶಕ್ತಿ ಇರ್ಬೇಕು ವಾಣಿ ಒಳಗೆ. ಯಾಕ? ಕಾಯಕದ ನಿಷ್ಠೆ ಕಂಡಡೆ ಅದು ತೋರಬೇಕು ಯಾರಲ್ಲಿ? ಮೇದಾರ ಕೇತಯ್ಯನಲ್ಲಿ ಅಂತ ಹೇಳ್ತಾರ. ಅಂತ ಮೇದಾರ ಕೇತಯ್ಯ ಎಂತ ಕಾಯಕದ ಮಹತ್ವ, ಎಂತ ನಿಷ್ಠೆಯನ್ನ ತೋರಿಸಿದ ಅಂತಂದ್ರ ಅಲ್ಲಿ ಸೂರ್ಯ ಮುಳುಗಿದ, ಇಲ್ಲಿ ಕೇತಯ್ಯನವರು ಮುಳುಗಿದರು. ಜೀವ ಪಕ್ಷಿ ಹಾರಿ ಹೋಯಿತು, ಹಾರಿ. ಎಷ್ಟೋ ಕಲ್ಯಾಣ ಬಿಟ್ಟು ಎಷ್ಟೋ ದೂರ ಇರ್ತಕ್ಕಂತಹ ಸಣ್ಣ ಗುಡಿಸಲೊಳಗ ಕತ್ಲಾಗಿತ್ತು. ಅಲ್ಲಿಂದ ಹಿಡ್ಕೊಂಡು ಒಂದು ದೀಪ ಹಚ್ಚಿ ಬೆಳತಾನ ಕಳ್ಕೊಂತ ಕುಂತಿದ್ದಳು. ಗಂಡನ ಎದೆ ಮೇಲೆ ಬಿದ್ದ ಅಳ್ತಿದ್ದಳು, ಅಳ್ತಿದ್ದಳು. ಯಾರು? ಸಾತವ್ಯ ಒಬ್ಬಳೇ, ಯಾರು ಇಲ್ಲ, ಆ ಕಡೆ ಈ ಕಡೆ ಯಾರು ಇಲ್ಲ. ಅವಾಗ ಮುಂಜಾನೆ ಎದ್ದು ಹೂಗಾರ ಆ ಅಲ್ಲಿ ಎಲ್ಲ ಎಲ್ಲರಿಗೂ ಹೂವ ಪತ್ರಿಗಳನ್ನ ಕೊಡುವಂತ ಒಬ್ಬ ಕಾಯಕ ಆತ ಬಂದ ನೋಡಿದ ಶರಣ, ಯಾಕೆ ಅಳಕತ್ತೀರಿ ಅಂತ ಕೇಳಿದ. ಅವಾಗ ನೋಡಿದಾಗ ಇಲ್ಲಿ ಮರಣ ಲಿಂಗೈಕ್ಯ ಆಗಿರ್ತಕ್ಕಂತಹ ಕೇತಯ್ಯನನ್ನು ನೋಡಿ ದುಃಖ ತಡಿಲಾರ್ದ ಹೂಗಾರ ಮದೈ ಒಡ್ಕೋಂತ ಹೋದ ಬಸವಣ್ಣನಲ್ಲಿ, ಬಸವಣ್ಣ ಘಾತ ಆಯ್ತು, ಘಾತ ಆಯ್ತು, ನಮ್ಮ ಒಂದು ಕಣ್ಣಾಗಿರ್ತಕ್ಕಂಥ ಶರಣರ ಕಣ್ಣಾಗಿರ್ತಕ್ಕಂಥ ಕೇತಯ್ಯನ ಪ್ರಾಣ ಹೋಗೈತಿ, ಇದು ಘಾತ ಆಯ್ತು ಅಂತ ಹೊಡ್ಕೊಂತ ಹೋದಾಗ ಬಸವಣ್ಣ ಕೇ ಬಸವಣ್ಣಗೆ ಹೋಗಿ ಹೇಳಿದಂತ, ಬಸವಣ್ಣ ಕೇತಯ್ಯ ಇನ್ನಿಲ್ಲ ಅಂತ. ಯಾವಾಗ ಕೇತಯ್ಯ ಲಿಂಗೈಕ್ಯ ಆಗ್ಯಾನ ಅನ್ನೋ ಸುದ್ದಿ ಕೇಳ್ತೋ ಆ ಕ್ಷಣವೇ ಬಸವಣ್ಣನ ಪ್ರಾಣ ಹಾರಿ ಹೋಗಿತ್ತು. ಬಸವಣ್ಣನ ಪ್ರಾಣ ಹಾರಿ ಅಷ್ಟು.
ಕೊಡ್ರಿ ಕೊಡ್ರಿ.